ನಾನು ಹರ್ಷಿತಾ, ಆರನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಡು. ನಾನು ಇಂದು ಕನ್ನಡ ವರ್ಣಮಾಲೆ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಕನ್ ವರ್ಣಮಾಲೆ ವರ್ಣಮಾಲೆ ಎಂದರೆ ಕನ್ನಡದಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇವುಗಳನ್ನು ವರ್ಣಗಳೆಂದು ಕರೆಯುತ್ತಾರೆ. ಈ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಹೆಸರು. ಕನ್ನಡದಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಈ ಅಕ್ಷರಗಳ ವೈಜ್ಞಾನಿಕವಾಗಿ ಸರಿಯಾಗಿ ಕ್ರಮವ ಕ್ರಮಬದ್ಧವಾಗಿ ಜೋಡಿಸಲಾಗಿದೆ. ಅದಕ್ಕಾಗಿ ಇವುಗಳನ್ನು ವರ್ಣಮಾಲೆ ಎಂದು ಕರೆಯುತ್ತಾರೆ. ವರ್ಣಮಾಲೆಯಲ್ಲಿ ಮೂರು ವಿಧಗಳು. ಅವುಗಳೆಂದರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ವರ್ಣಮಾಲೆಯಲ್ಲಿ ಮೂರು ವಿಧಗಳು. ಅವುಗಳೆಂದರೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ಸ್ವರಾಕ್ಷರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳು ಸ್ವರಾಕ್ಷರಗಳು. ಈ ಅಕ್ಷರಗಳು ಯಾವುದೇ ಅಕ್ಷರಗಳಿಂದ ಯಾವುದೇ ಅಕ್ಷರಗಳಿಂದ ಸಹಾಯವಿಲ್ಲದೆ ಉಚ್ಚರಿಸಲಾಗುತ್ತವೆ. ಆದ್ದರಿಂದ ಇವು ಸ್ವರಾಕ್ಷರಗಳು. ಸ್ವರಾಕ್ಷರಗಳು ಒಟ್ಟು ಹದಿಮೂರು. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಸ್ವರಾಕ್ಷರಗಳಲ್ಲಿ ಮೂರು ವಿಧ. ಅವುಗಳೆಂದರೆ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಹ್ರಸ್ವಸ್ವರಗಳು. ಅದಕ್ಕಿಂತ ಮೊದಲು ನಾವು ಮಾತ್ರ ಎಂದರೇನು ತಿಳಿದುಕೊಳ್ಳೋಣ. ಮಾತ್ರ ಎಂದರೆ ಒಂದು ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ಮಾತ್ರ ಎಂಬ ಮಾನದಿಂದ ಅಳೆಯಲಾಗುತ್ತದೆ. ರ ವ ಹ್ರಸ್ವಸ್ವರಗಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಹ್ರಸ್ವಸ್ವರಗಳು. ಹೀಗೆ ಇಲ್ಲಿ ಕಡಿಮೆ ಉಸಿರಿ ಕಡಿಮೆ ಕಾಲವನ್ನು ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಹ್ರಸ್ವಸ್ವರಗಳೆನ್ನುತ್ತಾರೆ. ಹ್ರಸ್ವಸ್ವರಗಳು ಒಟ್ಟು ಆರು. ಅವುಗಳೆಂದರೆ ಅ, ಇ, ಉ, ರು, ಎ, ವ. ದೀರ್ಘಸ್ವರಗಳು. ದೀರ್ಘಸ್ವರ ಎಂದರೆ ಎರಡೂ ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ದೀರ್ಘಸ್ವರಗಳು. ಅಲ್ಲಿ ಹ್ರಸ್ವಸ್ವರಗಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುತ್ತವೆ. ಆದರೆ ಇಲ್ಲಿ ದೀರ್ಘಸ್ವರಗಳು ಎರಡೂ ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುತ್ತವೆ. ಆದ್ದರಿಂದ ಇವು ದೀರ್ಘಸ್ವರಗಳು. ಒಟ್ಟು ದೀರ್ಘಸ್ವರಗಳು ಏಳು. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಪ್ಲೂತಸ್ವರ. ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಪ್ಲೂತ ಸ್ವರಗಳು. ಉದಾಹರಣೆಗೆ ಅಣ್ಣ ಇಲ್ಲಿ ಬಾ, ಮಕ್ಕಳೇ ಇಲ್ಲಿ ಬನ್ನಿ. ಈ ಪದ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಟ್ಟಿವೆ. ಹೀಗೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳೆಲ್ಲ ಪ್ಲೂತ ಸ್ವರಗಳು. ಉದಾಹರಣೆಗೆ ತಮ್ಮ, ಗೆಳೆಯ.
ಸಂಧ್ಯಾಕ್ಷರಗಳು. ಸ್ವರಾಕ್ಷರಗಳಲ್ಲಿ ಎರಡು ಎರಡು ಅಕ್ಷರಗಳು ಸಂಧಿ ಪ್ರಕ್ರಿಯೆಯಿಂದ ಉಂಟಾಗಿವೆ. ಆದ್ದರಿಂದ ಇವು ಸಂಧ್ಯಾಕ್ಷರಗಳು. ಅವುಗಳೆಂದರೆ ಐ, ಔ. ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಎಂದರೆ ಸ್ವರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳು ವ್ಯಂಜನಾಕ್ಷರಗಳು. ರ ಸ್ವರ ಅಲ್ಲಿ ಸ್ವರಾಕ್ಷರಗಳು ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಉಚ್ಚರಿಸಲಾಗುತ್ತವೆ. ಆದರೆ ಇಲ್ಲಿ ವ್ಯಂಜನಾಕ್ಷರಗಳು ಸ್ವರದ ಸಹಾಯದಿಂದ ಉಚ್ಚರಿಸಲಾಗುತ್ತವೆ. ಆದ್ದರಿಂದ ಇವು ವ್ಯಂಜನಾಕ್ಷರಗಳು. ಉದಾಹರಣೆಗೆ ಕ ಅಧಿಕ ಅ ಕ, ಚ ಅಧಿಕ ಅ ಚ, ಕ ಅಧಿಕ ಆ ಕ, ಚ ಅಧಿಕ ಆ ಚ ಇತ್ಯಾದಿ. ಒಟ್ಟು ವ್ಯಂಜನಗಳು ಮೂವತ್ನಾಲ್ಕು. ವ್ಯಂಜನಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳ ಕೋಷ್ಟಕ ನೋಡಿ. ವರ್ಗೀಯ ವ್ಯಂಜನಗಳಲ್ಲಿ ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ವರ್ಗೀಯ ವ್ಯಂಜನ ವ್ಯಂಜನಗಳು ಕೊಟ್ಟಿರುವ ಕದಿಂದ ಮವರೆಗಿನ ಇಪ್ಪತ್ತೈದು ಅಕ್ಷರಗಳು ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಾನವನ್ನು ಆಧರಿಸಿ ಐದು ವರ್ಗಗಳಲ್ಲಿ ವಿಂಗಡಿಸಲಾಗಿದೆ. ಅವೇ ವರ್ಗೀಯ ವ್ಯಂಜನಗಳು. ಅವು ಮುಂದಿನಂತಿವೆ. ಕಂಠ್ಯಾಕ್ಷರಗಳು. ಕ ವರ್ಗದ ಅಕ್ಷರಗಳು ಕಂಠಭಾಗದಲ್ಲಿ ಹುಟ್ಟುವುದರಿಂದ ಅವು ಕಂಠ್ಯಾಕ್ಷರಗಳು. ಕ ವರ್ಗದ ಅಕ್ಷರಗಳು ಕಂಠ ಗಂಟಲಿನ ಗಂಟಲಿ ಗಂಟಲಿನ ಭಾಗದಲ್ಲಿ ಹುಟ್ಟುತ್ತವೆ. ಆದ್ದರಿಂದ ಅವು ಕಂಠ್ಯಾಕ್ಷರಗಳು. ನೋಡಿ, ಅವು ಕ, ಖ, ಗ, ಘ, ಞ. ತಾಲವ್ಯಾಕ್ಷರಗಳು. ಚ ವರ್ಗದ ಅಕ್ಷರಗಳು ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುವುದರಿಂದ ಅವು ತಾಲವ್ಯಾಕ್ಷರಗಳು. ನೋಡಿ, ಅವು ಚ, ಛ, ಜ, ಝ, ಞ. ಮೂರ್ಧನ್ಯಾಕ್ಷರಗಳು. ಮೂರ್ಧ ಮೂರ್ಧ ಟ ವರ್ಗದ ಅಕ್ಷರಗಳು ಮೂರ್ಧ ಭಾಗದಲ್ಲಿ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿ ಹೇಳುವುದರಿಂದ ಅವು ಮೂರ್ಧನ್ಯಾಕ್ಷರಗಳು. ನೋಡಿ, ಟ, ಠ, ಡ, ಢ, ಣ. ದಂತ್ಯಾಕ್ಷರಗಳು. ಟ ವರ್ಗದ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುವುದರಿಂದ ಅವು ದಂತ್ಯಾಕ್ಷರಗಳು. ನೋಡಿ, ತ, ಥ, ದ, ಧ, ನ.
ಓಷ್ಟ್ಯಾಕ್ಷರಗಳು. ಪ ವರ್ಗದ ಅಕ್ಷರಗಳು ತುಟಿಯ ಸಹಾಯದಿಂದ ಉಚ್ಚರಿಸಲಾಗುವುದರಿಂದ ಅವು ಓಷ್ಟ್ಯಾಕ್ಷರಗಳು. ನೋಡಿ, ಪ, ಫ, ಬ, ಭ, ಮ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪ ಪ್ರಾಣಾಕ್ಷರಗಳು. ಒಟ್ಟು ಅಲ್ಪ ಪ್ರಾಣಾಕ್ಷರಗಳು ಹತ್ತು. ಅವುಗಳೆಂದರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಎಂದರೆ ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳು ಮಹಾಪ್ರಾಣಾಕ್ಷರಗಳು. ಅಲ್ಲಿ ಅಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುತ್ತವೆ. ಆದರೆ ಇಲ್ಲಿ ಮಹಾಪ್ರಾಣಾಕ್ಷರಗಳು ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುತ್ತವೆ. ಆದ್ದರಿಂದ ಇವು ಮಹಾಪ್ರಾಣಾಕ್ಷರಗಳು. ನೋಡಿ, ಅವು ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅನುನಾಸಿಕ. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅನುನಾಸಿಕಾಕ್ಷರಗಳು. ಅವು ಞ, ನ, ನ, ಣ, ಮ. ಅವರ್ಗೀಯ ವ್ಯಂಜನಗಳು. ಅನುನಾಸಿಕಗಳು ಐದು. ಅವರ್ಗೀಯ ವ್ಯಂಜನಗಳು ಯ ಯದಿಂದ ಮ ಯದಿಂದ ಳವರೆಗಿನ ಒಂಬತ್ತು ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆಯಾಗಿರುವುದರಿಂದ ಇವು ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲವಾದ ವಾದದ್ದರಿಂದ ಇವು ಅವರ್ಗೀಯ ವ್ಯಂಜನಗಳೆಂದು ಕರೆಯುವರು. ಉದಾಹರಣೆಗೆ ಯ, ರ, ಲ, ವ, ಶ, ಶ, ಸ, ಹ, ಳ. ಒಟ್ಟು ಅವರ್ಗೀಯ ವ್ಯಂಜನಗಳು ಒಂಬತ್ತು. ಯೋಗವಾಹಗಳು. ಯೋಗ ಎಂದರೆ ಕೂಡು, ವಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ ಅಥವಾ ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಮಾತ್ರ ಹೇಳುವ ಹೇಳಬಹುದಾದ ಅಕ್ಷರ ಎಂದರ್ಥ. ಯೋಗವಾಹಗಳಲ್ಲಿ ಎರಡು ವಿಧಗಳು. ಅವುಗಳೆಂದರೆ ಅನುಸ್ವರ, ವಿಸರ್ಗ. ಅನುಸ್ವರ ಎಂದರೆ ಒಂದು ಗಾ ಒಂದು ಅಕ್ಷರ ಗಾತ್ರದ ಒಂದು ಸೊನ್ನೆ. ವಿಸರ್ಗ ಎಂದರೆ ಎರಡು ಸಣ್ಣ ಸೊನ್ ಸೊನ್ನೆಗಳು ಒಂದರ ಕೆಳಗೆ ಒಂದರಂತೆ ಒಂದು ಅಕ್ಷರ ಗಾತ್ರದಲ್ಲಿ. ಅನುಸ್ವರ ವಿಸರ್ಗ, ಅನುಸ್ವರ ವಿಸರ್ಗ. ಉದಾಹರಣೆಗೆ ಅನುಸ್ವರ ಅಂಶ, ಶಂಖ, ಅಂಕಿತ.
ವಿಸರ್ಗ. ಉದಾಹರಣೆಗೆ ದುಃಖ, ಸ್ವತಃ, ಅಂತಃಪುರ. ಧನ್ಯವಾದಗಳು.